ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಮೈಸೂರು. ಮೈಸೂರಿನ ಪ್ರಸಿದ್ಧ ಮೆಸ್ಕೊ ಶಿಕ್ಷಣ ಸಂಸ್ಥಾಪಕರ ಗಣನೀಯ ಕಾರ್ಯವೈಖರಿಯನ್ನು ಗುರುತಿಸಿ ಅವರನ್ನು ಹಮಾರೆ ಅನ್ಮೋಲ್ ರತನ್ ಎಂಬ ಹೆಸರಿನ ಅಡಿಯಲ್ಲಿ ಗೌರವಿಸಲಾಯಿತು. ಮೈಸೂರಿನ ಜಿಲ್ಲಾ ವಕ್ಫ್ ಮಂಡಳಿಯ ಮಾಜಿ ಅಧ್ಯಕ್ಷ ಶಬ್ಬೀರ್ ಅಹ್ಮದ್ ಖಾನ್ ರವರ ನೇತೃತ್ವದಲ್ಲಿ ಸಮಿತಿ ಕಾರ್ಯಕರ್ತರು ಮೆಸ್ಕೊ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಗೌರವ ಸಮರ್ಪಣೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಶಬ್ಬೀರ್ ಅಹ್ಮದ್ ಖಾನ್ ಅವರು ಮಾತನಾಡಿ, ಮೆಸ್ಕೊ ಶಿಕ್ಷಣ ಸಂಸ್ಥೆಯ ಕಳೆದ 45 ವರ್ಷಗಳಿಂದ ಸತತವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ದುಡಿಯುತ್ತಿದ್ದು, ಯುವಕ ಯುವತಿಯರ ಭವಿಷ್ಯ ರೂಪಿಸುವ ಕೆಲಸ ಮಾಡುತ್ತಿರುವುದು ಇದು ನಮ್ಮ ಸಮುದಾಯಕ್ಕೆ ಸೌಭಾಗ್ಯ ಎಂದರು. ಇದೇ ಸಂದರ್ಭದಲ್ಲಿ ಗೌರವ ಸ್ವೀಕರಿಸಿದ ನೂರ್ ಅಹ್ಮದ್ ಖಾನ್ ಅವರು ಮಾತನಾಡಿ, ಸಮುದಾಯವನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕು. ಇದಕ್ಕೆ ಸಮುದಾಯದ ಶ್ರೀಮಂತರುಗಳು ತಮ್ಮ ಹಣದ ಸ್ವಲ್ಪ ಭಾಗವು ಇಂಥ ಶಿಕ್ಷಣ ಸಂಸ್ಥೆಗಳ ಅಭಿವೃದ್ಧಿ ಕಡೆಗೆ ವಿನಿಮಯ ಮಾಡಿಕೊಟ್ಟರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಸ್ಥೆಗಳು ಬೆಳೆಸಬಹುದು ಎಂದು ಮನವಿ ಮಾಡಿಕೊಂಡಿದರು. ಮೆಸ್ಕೊ ಸಂಸ್ಥೆಯ ಅಧ್ಯಕ್ಷರಾದ ಅಬ್ದುಲ್ ಖಾದರ್ ಸೇಠ್, ಉಪಾಧ್ಯಕ್ಷರಾದ ನೂರ್ ಅಹ್ಮದ್ ಖಾನ್, ಕಾರ್ಯದರ್ಶಿ ಶಬ್ಬೀರ್ ಅಹ್ಮದ್ ಮುಸ್ತಫಾ, ಮೌಲಾನಾ ನಸೀಮ್ ಅಹ್ಮದ್, ಬೈತುಲ್ ಮಾಮೂರ್ ಸಂಸ್ಥೆಯ ಡಾಕ್ಟರ್ ನಯೀಮಾ ಅವರನ್ನು ಕೂಡ ಈ ವೇದಿಕೆಯಲ್ಲಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸೈಯದ್ ಸಗೀರ್ ಅಹ್ಮದ್, ಹಾರೂನ್ ರಶೀದ್, ಅಕ್ಬರ್ ಖಾನ್, ಸರ್ದಾರ್ ಸಾಬ್, ಮಮ್ತಾಜ್ ಖಾನ್, ಅಕ್ರಮ್ ಪಾಷಾ ಸೇರಿದಂತೆ ಇನ್ನಿತರರು ಗಣ್ಯರು ಭಾಗಿಯಾಗಿದ್ದರು.
में हुकूमत कर्नाटक से अलग अलग जगहों में लेक्चरार की खिदमत अंजाम दिए। 1970 पर 7 में रिसर्च डिग्री हैदराबाद डिपार्टमेंट से भेजे गए। 1980 पर 1 में ब्रिटिश गवर्नमेंट इंग्लैंड से आपको बुलाया गया। उसके बाद वापस आकर मैसूर महारानी कॉलेज में प्रोफेसर नामजद हुए। मैसूर महारानी कॉलेज में प्रोफेसर नामजद किए गए। 1990 पर 9 में कुशाल नगर गवर्नमेंट कॉलेज प्रिंसिपल बने। मंगलूर यूनिवर्सिटी और मैसूर यूनिवर्सिटी में काउंसिल मेंबर दो दो बरस रहे। 1990 पर 5 मेस्को इसी इदारे के प्रेसिडेंट बने। 1990 पर 8 में आप सदर बने और अब सेक्रेटरी हैं और अल्लाह के फजल करम से खिदमत अंजाम दे रहे हैं। रख के वो दूसरी जगह पर खिदमत अंजाम दे रहे हैं। हमारी मुस्लिम कम्युनिटी के कॉलेज होने की वजह से हमारी कौम की लड़कियां तालीम याफ्ता होने का जरिया बना हुआ है ये इदारा।
ಮೆಸ್ಕೋ इदारे से कई बच्चे ITI करके बहुत सारे फैक्ट्रियों में जॉब कर रहे हैं। ये मेस्को ITI इदारा तकरीबन 40 पर 2 साल से बेहतरीन खिदमत अंजाम देते आ रहा है। साल गल्फ से कई कंपनियां आकर ITI के बच्चों को जांच करके कंपनी की जानिब से वीजा और टिकट देकर जॉब के लिए ले जा रहे हैं। ये अपने आप में एक मिसाल है।